ಇನ್ನು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ kandayailake ನೌಕರರ ಮುಷ್ಕರಕ್ಕೆ ಕರೆ ನೀಡಿದರು. ಇಲ್ಲಿ ಮೇಸ್ತ್ರಿಗಳು ಹೆಚ್ಚಾಗಿದ್ದಾರೆ, ಗಾರೆ ಕೆಲಸದವರು ಕೂಡ ಕಡಿಮೆ ಇದ್ದಾರೆ. BBMPಯಲ್ಲಿ 7,500 ಜನ ಕೆಲಸ ಮಾಡ್ತಾ ಇದ್ದಾರೆ. ಪಾಲಿಕೆ ಮೂಲಭೂತ ಸೌಕರ್ಯ ಕೊಡುವುದರಲ್ಲಿ ವಿಫಲವಾಗಿದೆ. 3,300 ಕೋಟಿ ರೂಪಾಯಿ ತೆರಿಗೆ ಹೆಚ್ಚಾಗಿ ಈ ವರ್ಷ ವಸೂಲಿ ಮಾಡಿದ್ದೇವೆ. ನೌಕರರಿಗೆ ಶೋಕಾಸ್ ನೋಟಿಸ್ ಕೊಟ್ಟಿದ್ದೇವೆ. ಹಗಲು ರಾತ್ರಿ ಎನ್ನದೆ ತೆರಿಗೆಯನ್ನ ಸಂಗ್ರಹ ಮಾಡುತ್ತಿದ್ದೇವೆ. ಆದರೂ ನಮ್ಮನ್ನ ಬಿಡದೆ ನೌಕರರಿಗೆ ಮಾನಸಿಕವಾಗಿ ಕಿರುಕುಳವನ್ನು ನೀಡ್ತಾ ಇದ್ದಾರೆ. ಈ ವರ್ತನೆ ನಿಲ್ಲಬೇಕು. ಜ್ಯೋತಿ ಲಕ್ಷ್ಮಿಯನ್ನ ಎಂಬ ಅಧಿಕಾರಿಯನ್ನ ಅಮಾನತು ಮಾಡಿದ್ದಾರೆ. ಅಮಾನತು ಆದೇಶವನ್ನ ವಾಪಸ್ಸು ಪಡೆಯಬೇಕು. BBMP ನಿರ್ವಹಣೆಗೆ 75,000 ಸಿಬ್ಬಂದಿ ಬೇಕು. ನಮ್ಮಲ್ಲಿ 72,000 ಸಿಬ್ಬಂದಿಗಳಿದ್ದೇವೆ. ಕಿರುಕುಳ ಕೂಡ ತಪ್ಪಿಲ್ಲ ಅಂತ BBMP ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಅಮೃತಾಜ್ ಆರೋಪಿಸಿದ್ದಾರೆ. ಅಲ್ಲದೆ ಡಿಸಿಎಂ ಡಿಕೆ ಶಿವಕುಮಾರ್ ಹಾಗೂ BBMP ಮುಖ್ಯ ಆಯುಕ್ತ ತುಷಾರ್ ಗಿರಿನಾಥ್ ಈ ಕೂಡಲೇ ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಆಗ್ರಹಿಸಿದ್ದಾರೆ.
ನಮ್ಮನ್ನ ಈಗವರೆಗೂ ಯಾವುದೇ ಉದಾಹರಣೆಗಳಿಲ್ಲ ಸರ್ಕಾರ ನಮ್ಮ ಮೇಲೆ ಕ್ರಮ ತಗೊಂಡಿರ್ತಕ್ಕಂಥ ಒಂದು ಕಲ್ಪನೆಯಲ್ಲಿ ಅವ್ರು ಇರ್ತಾರೆ. ಇವ್ರು IAS ಆದ ತಕ್ಷಣ ಇವ್ರಿಗೆ ಯಾವ ಕೊಂಬುಗಳು ಬರ್ತಾವೋ ಏನಾಗ್ತದೋ ಗೊತ್ತಿಲ್ಲ. ಹೋದಲ್ಲೆಲ್ಲ ಇವ್ರದ್ದು ಇದೇ ಹಣೆ ಬರ. ಕೆಲವರು ಒಳ್ಳೆಯವರಿದ್ದಾರೆ, ಇಲ್ಲಂತಲ್ಲ, ನಾವು ಎಲ್ಲರ ಬಗ್ಗೆ ದೂಷಣೆ ಮಾಡ್ತಾ ಇಲ್ಲ. ಕೆಲವರು ಬಹಳ ಉತ್ತಮವಾದಂತ ಕೆಲಸ ಮಾಡಂತ ಒಳ್ಳೆಯ IAS ಅಧಿಕಾರಿಗಳು ಕೂಡ ನಮ್ಮಲ್ಲಿ ಇದ್ದಾರೆ. ಬಟ್ ಬಹುತೇಕರೆಲ್ಲ ಈ ತರ ಸ್ಯಾಡಿಸಮ್ಗೆ ಒಳಗಾದಂಥವ್ರು. ಈಗ ನಮ್ಮ ಸೆಕ್ರೆಟರಿ ಕೂಡ ಒಬ್ಬ ಪುಣ್ಯಾತ್ಮ ರೆವೆನ್ಯೂ ಸೆಕ್ರೆಟರಿಯೇಟ್ನೇ ಮುಗ್ಸಕ್ ಹೊರಟಿದ್ದಾರೆ. ಇನ್ನೊಬ್ಬರು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅಲ್ಲಿ ಇರ್ತಕ್ಕಂಥ ಎಂಟೈರ್ ಸೆಕ್ರೆಟರಿಯೇಟ್ನೇ ಮುಗ್ಸಕ್ ಹೊರಟಿದ್ದಾರೆ. ಇದೆಲ್ಲ ಬಹುತೇಕ ಒಂದು ದೊಡ್ಡ ಮಿಷನ್ ಅಡಿಯಲ್ಲಿ ನಡೀತಾ ಇದೆ ಅಂತಕ್ಕಂಥದ್ದು ನಂದೊಂದು ವಿಚಾರ. ಯಾಕಂದ್ರೆ ಹುದ್ದೆಗಳ ಕಟಾವಣೆ ಆಗಬೇಕು, ಕೆಳಮಟ್ಟದ ಅಧಿಕಾರಿಗಳ ನೌಕರರು ಇಲ್ಲಿ ಹುದ್ದೆಗಳನ್ನು ಕಳ್ಕೋಬೇಕು, ಸಾಕಷ್ಟು ಹುದ್ದೆಗಳನ್ನ ವಿಲೀನಗೊಳಿಸ್ತಕ್ಕಂಥದ್ದು ಬೇರೆ ಬೇರೆ ಇಲಾಖೆಗಳಲ್ಲಿ ಇರ್ತಕ್ಕಂಥ ಕೆಲವೇ ನೌಕರರಲ್ಲಿ ಇಂದ ಸಾಕಷ್ಟು ಕೆಲಸಗಳನ್ನ ಇವರಿಂದ ತೆಗಿಬೇಕಂತಕ್ಕಂಥದ್ದು ಹುನ್ನಾರ. ಈಗಾಗಲೇ ನಮ್ಮ ರಾಜ್ಯದಲ್ಲಿ 2.5 ಲಕ್ಷ ಹುದ್ದೆಗಳು ಖಾಲಿ ಇದ್ರು ಕೂಡ ಯಾವುದೇ ಒಂದು ಸಮಸ್ಯೆ ಇಲ್ಲದೆ ಬಹಳ ಸಮರ್ಪಕವಾಗಿ ನಾವೆಲ್ಲ ಎಲ್ಲ ಯೋಜನೆಗಳನ್ನ ಅನುಷ್ಠಾನ ಮಾಡೋದಾಗಿರ್ಲಿ ಅಥವಾ ಇನ್ನಿತರ ಎಲ್ಲ.
ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಮೇಸ್ತ್ರಿಗಳು ಜಾಸ್ತಿ ಜನ ಇದ್ದಾರೆ, ಗಾರೆ ಕೆಲಸದವ್ರು ಕಮ್ಮಿ ಇದ್ದಾರೆ. ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ ಗಾರೆ ಮೇಸ್ತ್ರಿಗಳು ಜಾಸ್ತಿ ಇದ್ದಾರೆ, ಗಾರೆ ಕೆಲಸದವ್ರು ಕಮ್ಮಿ ಇದ್ದಾರೆ. ಬಹುಶಃ ಮುಂಬೈ ಅಂತ ಮಹಾನಗರ ಪಾಲಿಕೆಯಲ್ಲಿ 2.5 ಕೋಟಿ ಸಂಖ್ಯೆ ಇರುವ ಪಾಪ್ಯುಲೇಷನಲ್ಲಿ 80 ಲಕ್ಷ ಜನ ಅಧಿಕಾರಿ ನೌಕರಿದ್ದಾರೆ. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಂಕಿಅಂಶದ ಪ್ರಕಾರ 1.5 ಕೋಟಿ ಜನಸಂಖ್ಯೆ ಇದೆ. ಬರೀ 7,500 ಜನ ಕೆಲಸ ಮಾಡ್ತಾ ಇದ್ದಾರೆ, ಬರೀ 7,500 ಜನ. ನೀವೇ ಅರ್ಥ ಮಾಡ್ಕೊಳ್ಳಿ, ಪಾಲಿಕೆ ಮೂಲಭೂತ ಸೌಕರ್ಯ ಕೊಡೋದ್ರಲ್ಲಿ ಎಲ್ಲಿ ವಿಫಲವಾಗಿದೆ ಅಂತ ತಮಗೆ ಸ್ಪಷ್ಟವಾಗಿ ಗೊತ್ತಾಗಿದೆ.
ಪ್ರಮುಖ ಬೇಡಿಕೆಗಳಲ್ಲಿ ಕಂದಾಯ ಇಲಾಖೆಯಲ್ಲಿ ದಾಖಲೆ ಮಟ್ಟದಲ್ಲಿ ನಾವು ಕಂದಾಯ ಸಂಗ್ರಹಣೆ ಮಾಡಿದ್ವಿ, ಕರಪತ್ರದಲ್ಲಿ ನಾವು ಸ್ಪಷ್ಟವಾಗಿ ನಮೂದನೆ ಮಾಡಿದ್ದೀವಿ. ಈ ಕಳೆದ ಬಾರಿಗಿಂತ ಈ ಬಾರಿ 307 ಕೋಟಿ ಹೆಚ್ಚು ತೆರಿಗೆ ಸಂಗ್ರಹ ಮಾಡಿದ್ದೀವಿ ಇವತ್ತಿನವರೆಗೂ. ಆದರೆ kandayailake ಮುಖ್ಯಸ್ಥರು ನಮ್ಮ kandayailake ಅಧಿಕಾರಿ ನೌಕರರ ವಿರುದ್ಧ ವಿನಾಕಾರಣ ತೊಂದರೆ ಕೊಡ್ತಾ ಇದ್ದಾರೆ. ಯಾವ ರೀತಿ ತೊಂದರೆ ಕೊಡ್ತಾರೆ ಅಂದರೆ, ಶ್ಲೋಕಸ್ ನೋಟಿಸ್ ಕೊಡೋದು, ಇಲಾಖಾ ವಿಚಾರಣೆ ಜಾರಿ ಮಾಡೋದು, ಶ್ಲೋಕಸ್ ನೋಟಿಸ್ ಕೊಟ್ಟು 10 ದಿನ ಕಾಲಾವಕಾಶ ಕೇಳೋದು, 10 ದಿನ ಕಾಲಾವಕಾಶ ಇದ್ದು ಇನ್ನು 4 ದಿನ ಇರೋಗ್ಲೇ ಅಮಾನತ್ ಮಾಡೋದು, ಇವೆಲ್ಲ ಖಂಡನೀಯ. ಮಾನಸಿಕವಾಗಿ ಹಿಂಸೆ ಕೊಡ್ತಾ ಇದ್ದಾರೆ. ತಮಗೆಲ್ಲ ಗೊತ್ತಿದೆ, ಈಗಾಗಲೇ ಶಿಕ್ಷಕರ ಕ್ಷೇತ್ರ ಚುನಾವಣೆ ಕೆಲಸ ಮಾಡಿದ್ವಿ ಕಂದಾಯ ಇಲಾಖೆಯವರು. MP election ಚುನಾವಣೆ ಕೆಲಸ ಪ್ರಾರಂಭ ಆಗಿದೆ. ಇದರಲ್ಲಿ ಸೀಲ್ ಮಾಡ್ತಾ ಇದ್ದೀವಿ, ಸೀಸಿಂಗ್ ಮಾಡ್ತಾ ಇದ್ದೀವಿ, ಅಟ್ಯಾಚ್ಮೆಂಟ್ ತರ್ತಾ ಇದ್ದೀವಿ, ಹಗಲು ರಾತ್ರಿ ಅಂದರೆ ತೆರಿಗೆ ಸಂಗ್ರಹ ಮಾಡ್ತಾ ಇದ್ದೀವಿ. ಈ ಮಧ್ಯದಲ್ಲಿ ಅವರ ಯೋಗಕ್ಷೇಮ ನೋಡೋದು ಬಿಟ್ಟು ಮಾನಸಿಕ ಹಿಂಸೆ, ಮಾನಸಿಕ ಕಿರುಕುಳ ಕೊಡ್ತಾ ಇದ್ದಾರೆ. ಇದನ್ನ ತಪ್ಪಿಸ್ಬೇಕು ಅನ್ನೋದು ನಮ್ಮ ಪ್ರಮುಖ ಬೇಡಿಕೆ ಸರ್.